ನಮಗೆ ಒಂದು ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಕಹಿ ಅನುಭವ ಆದಾಗ ನಮಗಿದು kannada ಕಲ್ಲರು ಅನ್ನೋದು ನಮಗೆ ಒಳ್ಳೆ ಬಟ್ಟೆ ಹಾಕಬೇಕು ಅಂದರೆ ಬೆಂಗಳೂರಿಗೆ ಬರೋ ಹೋಗಬೇಕು, ಕೆಲಸ ಮಾಡಬೇಕು, ಸಂಪಾದನೆ.
ಹ್ಮ್
ನನ್ನ ಕೈ ಘಟನೆಯಲ್ಲಿ ನಾನು ಹೇಳ್ಬೇಕೋ ಬೇಡ ಗೊತ್ತು, ನಾನೇ ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿನ ಎರಡು ಸಾವಿರದ ಹದಿಮೂರರಲ್ಲಿ ಸೆಟ್ಲ್ಮೆಂಟ್ ಥರ ಕೊಡ್ತಾನೆ. ನಾವೇನು ತಪ್ಪೇ ಮಾಡಿಲ್ಲ.
ಕೆಲಸವನ್ನು ಅರಸ್ಕೊಂಡು ಬೆಂಗಳೂರಿಗೆ ಬಂದಂಥವರು ಇವರು. ಆದರೆ ತದನಂತರದ ದಿನಗಳಲ್ಲಿ ನೂರಾರು ಜನರಿಗೆ ಕೆಲಸ ಕೊಡುವ ಮಟ್ಟಕ್ಕೆ ಬೆಳೆದು ಅನೇಕರಿಗೆ ಅನ್ನದಾತ ಆಗಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಸಮಾಜ ಸೇವೆ, kannada ಹೋರಾಟ ಅಂತ ಆ, ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರುವಂತಹ thayinadu raghavendra ಅವರು. thayinadu raghavendra ಅವರು ಈಗ ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ಸ್ವಲ್ಪ ಹೊತ್ತು ಅವರೊಂದಿಗೆ ಮಾತಾಡ್ತೀನಿ. ಅವರ ಜೀವನ ಹೇಗೆ ಆರಂಭವಾಯಿತು, ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಅವರು ಜೀವನವನ್ನು ಕಳೆದರು, ಇವತ್ತು ಎಷ್ಟು ಜನರಿಗೆ ಅನುಕೂಲಕಾರಿಯಾಗಿ ಅವರು ಪರಿಣಮಿಸುತ್ತಾರೆ ಅನ್ನೋದನ್ನ ಒಂದೊಂದೇ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಎಸ್, ಅದಕ್ಕೂ ಮುನ್ನ ಅವರಿಗೊಂದು welcome ಹೇಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ನನಗೆ ನಿಮ್ಮ ನೋಡಿದಾಗ ಒಂದ್ಸಲಿ ನನಗೆ ಏನು ಕೇಳಬೇಕು ಅಂತ ಅನಿಸ್ತಾ ಇತ್ತು ಅಂದ್ರೆ, thayinadu raghavendra ಅನ್ನೋದು ಬಹಳ ಅಟ್ರಾಕ್ಟಿವ್ ಆಗಿದೆ ನಿಮ್ಮ ಹೆಸರು. ಏನಿದು ತಾಯ್ನಾಡು ಅಂತ ಯಾಕೆ ಅಂದ್ರೆ, ನೀವು ಮೊದಲೇ ನಿಮ್ಮ ಹೆಸರೇ ಆಗಿತ್ತಾ ಅಥವಾ ನೀವು ಇಟ್ಕೊಂಡಿರೋದಾ ಇಷ್ಟಪಟ್ಟು?
ಇಲ್ಲ, ನನ್ನ ಹೆಸರು ನನ್ನ ತಂದೆ ತಾಯಿ ಇಟ್ಟಿರೋದು ರಾಘವೇಂದ್ರ.
ಹ್ಮ್
ಯಾವಾಗಲೂ ಹೇಳ್ತಾಯಿದ್ರು, ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಅನುಗ್ರಹದಿಂದ ಹುಟ್ಟಿದೀಯ ನೀನು, ಅದಕ್ಕೋಸ್ಕರ ಕನಸಲ್ಲಿ ಬಂದು ನನ್ನ ಹೆಸರಿಡು ಅಂತ ಹೇಳಿದರು.
ಹ್ಮ್
ಹಾಗಾಗಿ ರಾಘವೇಂದ್ರ ಅಂತ ಇಟ್ಟಿದ್ದೀನಿ ಅಂತ ನಮ್ಮ ತಂದೆ ತಾಯಿಗಳು. ನನ್ನ ಕನ್ನಡದ ಕೆಲಸವನ್ನು ಮತ್ತು ನನ್ನ ಸಮಾಜ ಸೇವೆಯನ್ನು ನೋಡಿ ನಮ್ಮ ಸ್ನೇಹಿತರಾದ ನಾಗಲೇಖ ಅವರು ಮತ್ತು ಅವರ ಸ್ನೇಹಿತರು ಮತ್ತು ಕನ್ನಡಿಗರು ಎಲ್ಲ ಸೇರಿ ತಾಯ್ನಾಡು ಅನ್ನೋದೊಂದು ಬಿರುದು ಕೊಟ್ಟು, ಇನ್ನು ಮುಂದೆ thayinadu raghavendra ಅಂತ ಹೇಳಿ ನೀವು ಎಲ್ಲ ಕಡೆ ಪ್ರಚಲಿತರಾಗಲಿ ಅಂತ ಹೇಳ್ಬಿಟ್ಟು ನನ್ನ ಹುಟ್ಟಿದ ಹಬ್ಬಕ್ಕೆ ಒಂದು ಬಿರುದನ್ನು ಕೊಟ್ಟರು. ಅವತ್ತಿಂದ ನಾವು ತಾಯ್ನಾಡು ಅಂತ ಸೇರಿಸ್ಕೊಂಡು ಏನೋ ಒಂದು ಸೌಭಾಗ್ಯ ಈ ತಾಯ್ನಾಡಿಗೆ ಕೈಲಾದ ಒಂದು ಹಳ್ಳಿ ಸೇವೆ ಮಾಡ್ತಾ ಇರ್ತೇವೆ. ಅದರಿಂದಲೇ ತಾಯಿ ಭುವನೇಶ್ವರಿ ಆಶೀರ್ವಾದನೇ ಇರ್ಬೋದೇನೋ ಅಂದ್ಕೊಂಡು ಅದನ್ನು ಒಪ್ಕೊಂಡೆ. ತುಂಬ ಚೆನ್ನಾಗಿದೆ, ನನಗೆ ಒಂಥರ ಅದು ಖುಷಿ ಆಗುತ್ತೆ. ತಾಯ್ನಾಡು ಅಂದ ತಕ್ಷಣ ರೋಮಾಂಚನ. ಎಲ್ಲರೂ ಹೊರಗಡೆ ಹೋದಲ್ಲಿ ಏನು ರೀ ನೀವು ತಾಯ್ನಾಡು ಅಂದರೆ ಏನು ರೀ, ತಾಯ್ನಾಡು ಅಂದರೆ ಇದು ನೋಡಿ, ಕರ್ನಾಟಕದಲ್ಲಿ ತಾಯ್ನಾಡು ಅಂದರೆ ನಮ್ಮ ತಾಯಿ ಭುವನೇಶ್ವರಿ ನಾಡು, ನಮ್ಮ ಕರ್ನಾಟಕ. ಈಗ ತಾಯ್ನಾಡು ಕೇರಳ ತಮಿಳ್ನಾಡಿಗೆ ಹೋದ್ರೂ ಅವ್ರದ್ದೇ ತಾಯ್ನಾಡು ಅಂದರೆ ಅದು ಒಂದಾಗುತ್ತೆ. ಆ ರೀತಿ ತಾಯ್ನಾಡು ಅನ್ನೋದು ಎಲ್ಲ ಬೇಕು. ಇವತ್ತು ಹೇಗೆ ನಮ್ಮ ತಾಯಿ ನಮ್ಮನ್ನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ನಮಗೆ ಒಂದು ಜನ್ಮ ನೀಡ್ತಾರೋ, ಇವತ್ತು ನಮ್ಮನ್ನು ಹುಟ್ಟಿದಾಗಲಿಂದ ಸಾಯಲೇವರೆಗೂ ನಮ್ಮನ್ನು ಹೊತ್ತು ಈ ಭೂಮಿ ತಾಯಿ ತಾಯಿ ಭುವನೇಶ್ವರಿ ನಮ್ಮ ನೆಲ ನೆಲ ಜಲ ಹೊತ್ಕೊಂಡು ಓಡಾಡುತ್ತೆ. ಆ ಒಂದು ಋಣ ತೀರಿಸುವ ಕೆಲಸ ನಮ್ಮ ಕೈಲಾಗದಂಗೆ ನಾವು ಕೆಲವು ಕೆಲಸಗಳನ್ನ ಮಾಡ್ಕೊಬಂದಿದ್ದೇವೆ. ಜೊತೆಗೆ ಬೆಂಗಳೂರಲ್ಲಿ ಬದುಕಬೇಕು ಅಂದರೆ ಒಂದು ಉದ್ಯಮಗಳನ್ನ ನಡೆಸ್ಕೊಂಡು ನಾವೆಲ್ಲ ಕೆಲಸ ಮಾಡಿಕೊಂಡು ಆ ರೀತಿ ಒಂದು ಜೀವನ ಮಾಡ್ತಾಯಿದ್ದೇವೆ ಸರ್.
ನೀವು ಮೂಲತಃ ಶಿವಮೊಗ್ಗದವರು, ಬೆಂಗಳೂರಿಗೆ ಬಂದಂಥ ಪರಿಸ್ಥಿತಿ ಹೇಗಿತ್ತು ಮತ್ತು ಯಾಕೆ ಬೆಂಗಳೂರಿಗೆ ಬಂದಿದ್ದು?
ಈಗ ನಮ್ಮದೆಲ್ಲ ಹಳ್ಳುಗಾಡು ಪ್ರದೇಶ. ನಾವು ಹುಟ್ಟಿದ್ದು ಬಂದು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಬಾಡದ್ಬೈಲ್ ಅನ್ನೋ ಒಂದು ಕುಗ್ರಾಮ, ಚಂದ್ರಗುತ್ತಿ ಹೋಬಳಿ ಬರುತ್ತೆ ನಮ್ಮದು ಸೊರಬ ತಾಲೂಕು ಸೊರಬ ತಾಲೂಕು.
ಸೊರಬ ತಾಲೂಕಿನಲ್ಲಿ.
ಈಗ ಅಲ್ಲಿ ಏನು ಅಂದರೆ ನಮ್ಮಲ್ಲೆಲ್ಲ ವರದಾ ನದಿ ಬರುತ್ತೆ. ವರದಾ ನದಿ ದಂಡೆಯಲ್ಲಿ ನಾವೆಲ್ಲ ಇರೋದು.
ಅಲ್ಲಿ ಕಡು ಬಡತನ ಇತ್ತು ಅವಾಗೆಲ್ಲ, ಇವಾಗ್ಲೂ ಇದೆ ಕಡು ಬಡತನ. ಅಂದರೆ ನಮಗೆ ನಮ್ಮ ತಂದೆ ತಾಯಿಗಳು ಬಡವರು, ನಾವು ಯಾರೇ ಒಂದು ನಮ್ಮ ತಂದೆ ಇರ್ಬೋದು, ಯಾವುದೇ ಒಂದು ರಾಜಕೀಯ ಹಿನ್ನೆಲೆ ಇಲ್ಲ, ಯಾವುದೇ ಒಂದು ಬಿಸ್ನೆಸ್ ಹಿನ್ನೆಲೆ ಇಲ್ಲ. ನಮಗೇನಪ್ಪ ಅಂದರೆ ಒಂದು ಪ್ರೇರಣೆ ಏನಪ್ಪ ಆಯಿತು ಅಂದರೆ, ನಮ್ಮಲ್ಲಿ ಹಸುಗಳು ದನಗಳಿದ್ದು, ಐವತ್ತು ಅರವತ್ತು ದನಗಳಿತ್ತು. ಈ ದನ ಕಾಯೋದಕ್ಕೆ ಅಂತ ನಮ್ಮಲ್ಲಿ ಕೆಲವು ಹುಡುಗರುಗಳು ನಮ್ಮ ಮನೆಗೆ ನೇಮ್ಕೊತ ಇದ್ವಿ, ಬರ್ತಾಯಿದ್ರು. ಅವರು ಕೆಲಸ ಬಿಟ್ಬಿಟ್ಟು ಸೀದಾ ಬೆಂಗಳೂರು ಬಂದುಬಿಟ್ಟರು. ಅವರು ಬೆಂಗಳೂರಿಗೆ ಬಂದಾಗ ಈಗ ಹಬ್ಬಗಳಲ್ಲಿ ಅವರು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಬರ್ತಾಯಿದ್ರು. ನಮಗಿಲ್ಲಿ ನೋಡಿದರೆ ಮನೆಯಲ್ಲಿ ಹರಕಿದ ಬಟ್ಟೆ ಚಡ್ಡಿ ಹಾಕ್ಕೊಳಕ್ಕೂ ದುಡ್ಡಿಲ್ಲ, ಬಟ್ಟೆ ತರಿಸ್ಕೊಡಿ ಅಂತ ನಮ್ಮ ತಂದೆ ತಾಯಿಗೆ ಹೇಳಿದ್ರು ಅವ್ರ ಹತ್ರ ಪಾಪ ಕಷ್ಟದಲ್ಲಿರೋರು. ನಮಗೇನಾದರೂ ಒಳ್ಳೆ ಬಟ್ಟೆ ಹಾಕಬೇಕು, ಏನು ಮಾಡಬೇಕು, ಒಳ್ಳೆ ಬಟ್ಟೆ ಹಾಕಬೇಕು ಅಂದರೆ ಬೆಂಗಳೂರಿಗೆ ಬರೋ ಹೋಗಬೇಕು, ಕೆಲಸ ಮಾಡಬೇಕು, ಸಂಪಾದನೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಬೆಂಗಳೂರಿಗೆ ಬರ್ತೇವೆ. ಬೆಂಗಳೂರಿಗೆ ಬಂದುಬಿಟ್ಟು ತುಂಬ ಕಷ್ಟ ಆಗುತ್ತೆ ತಂದೆ ತಾಯಿನ ಬಿಟ್ಬಿಟ್ಟು ಬರೋದು. ನಾನು ಚಿಕ್ಕ ಮಗ, ಮನೆಗೆ ಮುದ್ದಿನ ಮಗ ಆಗಿದ್ದೆ ನಮ್ಮ ತಂದೆ ತಾಯಿಗೆ. ತುಂಬ ಕಷ್ಟಪಟ್ಟು ಬೆಂಗಳೂರಿಗೆ ಬಂದು ಶಾಹಿ ಎಕ್ಸ್ಪೋರ್ಟ್ ಅನ್ನೋ ಒಂದು ಕಂಪ್ನಿಯಲ್ಲಿ ನಾನು ತೊಂಬತ್ತು ನಾಲ್ಕನೇ ಇಸ್ವಿಯಲ್ಲಿ ಸೇರ್ಕೊತೇವೆ. ನಮಗೆ ಸ ಸ್ಟಾರ್ಟಿಂಗ್ ಸಂಬಳ ಸಾವಿರದ ಐವತ್ತು ರೂಪಾಯಿ ಇರುತ್ತೆ. ನಮ್ಮನ್ನು ಕರ್ಕೊಬರೋದು ನಮ್ಮ ಅಕ್ಕವರಾದರೂ ಒಬ್ಬ ಕೋಮಲಕ್ಕ ಅಂತ ಹೇಳಿ ಕರ್ಕೊಬರ್ತಾರೆ, ಅವ್ರ ಜೊತೆಗೆ ನಾನು ಬರ್ತೇನೆ ಬೆಂಗಳೂರಿಗೆ.
ಅವಾಗ ನಿಮಗೆ ಇನ್ನೂ ಹದಿನಾರು ವರ್ಷ.
ಹಾಂ, ಹದಿನಾರು ಹದಿನಾರು ವರ್ಷ ಅಷ್ಟೇ. ಅವಾಗ ಕೆಲಸ ಸಿಗುತ್ತೆ. ನಾವು ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಅನುಭವಗಳಾದಾಗ ಎರಡು ಸಾವಿರದ ಮೂರನೇ ಇಸ್ವಿಯಿಂದ ನಾವು ಸ್ವಂತ ಉದ್ಯೋಗವನ್ನು ಸ್ಟಾರ್ಟ್ ಮಾಡ್ತೇವೆ. ಈ ಥರ ಬಂದ್ಕೊಂಡು ಮುಂದಿನ ದಿನಗಳಲ್ಲಿ ಹಿಂಗೆ ಜೀವನ ಮಾಡ್ತಾ ಇದ್ದೇವೆ ಸರ್.
ನೀವು ಹೇಗೆ ಒಂದೊಂದೇ ದೃಢವಾದ ಹೆಜ್ಜೆಯನ್ನು ಇಡ್ತಾ ಬಂದ್ರಿ ಮತ್ತು ನೂರಾರು ಜನರಿಗೆ ಕೆಲಸ ಕೊಡೋದಕ್ಕೆ ಸಾಧ್ಯ ನಿಮಗಾಯಿತು ಅನ್ನೋದು ನನ್ನ ಪ್ರಶ್ನೆ.
ಈಗ ನಾವು ಒಂದು ಕೆಲಸ ಕಲಿಯೋದ್ರಲ್ಲಿ ಒಂದು ಶ್ರಮ ವಹಿಸ್ಕೊಂಡಿವಿ ಅಂದರೆ ನಿಷ್ಠೆಯಿಂದ. ಈಗ ನಮ್ಮ ಶಾಹಿ ಎಕ್ಸ್ಪೋರ್ಟ್ ಅಂದರೆ ಆ ಒಂದು ಕಂಪ್ನಿಯಲ್ಲಿ ಒಬ್ಬ ಟೈಲರ್ ಆಗಿದ್ವಿ ನಾವು. ನಾವು ಅವಾಗೆಲ್ಲ ಈ ಥರ ಕಾಂಪೌಂಡ್ಗಳಿರಲಿಲ್ಲ, ಬೇಲಿಗಳಿರಲಿಲ್ಲ. ಎಲ್ಲೋ ಒಂದು ರೋಡಲ್ಲಿ ಸಿಗೋಂಥ ಹೂವನ್ನ ಕಿತ್ಕೊಂಡೋಗಿ ನಮ್ಮ ಮಿಷನ್ನಿಗೆ ಮೂಡಿಸ್ಬಿಟ್ಟು ನಾವು ಭಕ್ತಿಯಿಂದ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ ಒಂದು ನಮ್ಮ ಮತ್ತು ನಮ್ಮ ತಂದೆ ತಾಯಿ ಆಶೀರ್ವಾದ ಇವೆಲ್ಲ ಕೂಡ್ಕೊಂಡು ನಾವೇನಾಯಿತು, ಕೆಲಸ ಸ್ಟಾರ್ಟ್ ಮಾಡಿದಾಗ ನಾವು ಒಂದು ಕಾಜಾ ಬಟನ್ ಮಿಷನ್ ಅಂತ ಬರುತ್ತೆ, ಈ ಥರ ಒಂದು ಮಿಷನ್ಗಳನ್ನ ಎರಡು ಮಿಷನ್ ಹಾಕ್ತೇವೆ. ಹಗಲು ರಾತ್ರಿ ನಾವೇ ಕೂತ್ಕೊಂಡು ಕೆಲಸಗಳು ಮಾಡ್ತೇವೆ. ಮಾಡಿಕೊಂಡು ಮತ್ತೆ ದೊಡ್ಡದಾಗಿ ಸ್ವಲ್ಪ ಕ ಮಾಡೋಣ ಅಂದ್ಕೊಂಡು ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡ್ತೇವೆ. ಏನಪ್ಪ ಅಂದರೆ ಒಳ್ಳೆ ಬಟ್ಟೆ ಹಾಕೋದ್ರ ಜೊತೆಗೆ ಒಳ್ಳೆ ಬಟ್ಟೆಗಳನ್ನ ಜನಗಳಿಗೂ ಕೊಡ್ಸೋಣ, ಯಾಕೆ ನಾವು ಮಾಡಬಾರ್ದು ಆ ಕೆಲಸ, ನಮ್ಗೆ ಗೊತ್ತಿರೋ ಕೆಲಸ ಅಂದ್ಕೊಂಡು ಬಟ್ಟೆ ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡ್ತೇನೆ ನಾನು. ಸ್ಟಾರ್ಟ್ ಮಾಡಿಕೊಂಡು ಸುಮಾರು ಒಂದು ಹಾಗೆ ನಡೆಯುತ್ತೆ. ಎರಡು ಸಾವಿರದ ಎಂಟು ಏಳರಲ್ಲಿ ಒಂದು ಸುಮಾರು ಒಂದು ಆರುನೂರು ಏಳ್ನೂರು ಜನ, ಸಾವಿರ ಎರಡು ಸಾವಿರ ಜನರವರೆಗೂ ನಾವು ಕಂಪ್ನಿ ತಗೊಂಡೋಗ್ತೇವೆ. ಆಗ್ತಾ ಆಗ್ತಾ ನಮಗೇನಾಗುತ್ತೆ, ಇಲ್ಲಿ ಬೆಂಗಳೂರಲ್ಲಿ ಒಂದು ಧೈರ್ಯ ಬೇಕು ಬದುಕೋದಕ್ಕೆ. ನಾವು ಹಳ್ಳಿಯಿಂದ ಬಂದವರಿಗೆಲ್ಲ ಅಷ್ಟೇ, ಧೈರ್ಯವಾಗಿ ಏನೇ ಮಾಡಿ, ಧೈರ್ಯವಾಗಿ ಮಾಡಿ, ನಿಷ್ಠೆಯಿಂದ ಮಾಡಿ, ಖಂಡಿತ ಅದಕ್ಕೆ ಪ್ರತಿಫಲ ಆಗುತ್ತೆ. ಯಾಕೆಂದರೆ ಬಿಸ್ನೆಸ್ಸು ಅಂದರೆ ವ್ಯವಹಾರ ಅಂದಾಗ ಲಾಸು ಲಾಭ ಇದ್ದೇ ಇರುತ್ತೆ. ಲಾಸ್ ಆದಾಗ ಕುಗ್ಗದೆ, ಲಾಭ ಬಂದಾಗ ಹಿಗ್ಗದೆ ನೀವು ಕೆಲಸ ಮಾಡ್ಕೊಂಡೋಗಿ ಅಂತ ನಾವು ಕಿವಿ ಮಾತು ಹೇಳ್ಬೋದು. ಇದು ನಾವು ಬ ನಾವು ಆ್ಯಕ್ಚುಲಿ ಮೂಲ ಬಂದು ಬಿಸ್ನೆಸ್ ಮಾಡಬೇಕು ಅಥವಾ ನಾವು ಬದುಕಬೇಕು ಅಂತಲೇ ಬಂದಿದ್ದು. ನಮಗೆ ಒಂದು ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಕಹಿ ಅನುಭವ ಆದಾಗ ನಮಗಿದು kannada ಕಲ್ಲರು ಅನ್ನೋದು ನಮಗೆ ಅಷ್ಟು ಗೊತ್ತಿರಲಿಲ್ಲ. ನಮಗೆ ನಮ್ಮದೇ ಆದಂಥ ಸ್ವಂತ ಫ್ಯಾಕ್ಟ್ರಿಗೆ ಬೇರೆ ಬೇರೆ ಕೆಲ kannada ಪರ ಸಂಘಟನೆಯವರಿಂದಲೂ ತೊಂದರೆ ಆದಾಗ ನಾವೊಂದು kannada ಪರ ಸಂಘಟನೆಗೆ ಸೇರ್ಕೊತೇವೆ. ಅಲ್ಲಿನೂ ಸಹ ಸ್ವಲ್ಪ ಅದು ಇದು ಹಾಗೆ ಹೀಗೆ ಕೆಲವು ಮಾತುಗಳು, ನೀವೆಲ್ಲ ಬಿಸ್ನೆಸ್ ಮ್ಯಾನ್ಗಳು, ಆ ಕಾರ್ಯಕ್ರಮ ಮಾಡಿ ಈ ಕಾರ್ಯಕ್ರಮ ಮಾಡಿ ಒಂದು ಸ್ವಲ್ಪ ದುಡ್ಡುಗಳನ್ನ ಮಾಡಿಸಿ ಅಂತಾದಾಗ ನಾವು ಅದನ್ನು ಬಿಟ್ಬಿಟ್ಟು ನಮ್ಮದೇ ಆದಂಥ ಕರ್ನಾಟಕ rakshana vedike gajasene ಅನ್ನೋದನ್ನು ರಿಜಿಸ್ಟ್ರ್ ಮಾಡಿಸ್ತೀವಿ ನಾವು. ನಾವೆಲ್ಲ ಉದ್ಯಮಿಗಳು, ನಮ್ಮದು ಅಜೆಂಡಾನೇ ಬದುಕಿನ ಜೊತೆ ಹೋರಾಟ ಅಂತ. ಬದುಕಿನ ಜೊತೆ ಹೋರಾಟ ಅಂದರೆ ನೀವು ಹೇಳ್ಬೋದು, ಈಗ ಬದುಕನ್ನೇ ಹೋರಾಟ ಮಾಡಿಕೊಂಡ್ರೆ ಏನಾಗುತ್ತೆ, ನಾವೆಲ್ಲ ಕಡೆ ಕಲೆಕ್ಷನ್ ಮಾಡಬೇಕಾಗುತ್ತೆ, ನಾವು ಒಂಥರ ಭಿಕ್ಷುಕರಾಗಬೇಕಾಗುತ್ತೆ. ಆದರೆ ಬದುಕಿನ ಜೊತೆ ಹೋರಾಟ ಅಂದರೆ ನಾವು ನಾವು ಹೇಳೋದಷ್ಟೇ. ಮೊದಲು ನಮ್ಮ ಸಂಘಟನೆಗೆ ಯಾರೇ ಬಂದ್ರೂ ನೋಡಪ್ಪ, ಮೊದಲು ನಿನ್ನ ತಂದೆ ತಾಯಿಗಳನ್ನು, ನಿನ್ನ ಕುಟುಂಬವನ್ನು ನೋಡ್ಕೊ, ಅದಾದ ನಂತರ ನೀನು ಮಾಡ್ತಿರೋ ಕೆಲಸ, ನೀನು ಕೂಲಿ ಕೆಲಸ ಮಾಡ್ತೀಯೋ ನೀನು ಏನು ಮಾಡ್ತೀಯೋ ಆ ಕೆಲಸವನ್ನು ಭದ್ರ ಮಾಡ್ಕೊ. ಅವೆರಡೂ ಸಮಯ ಇದ್ದರೆ ಮಾತ್ರ ನೀನು ಸಂಘಟನೆ ಮಾಡೋಕ್ಕೆ ಬಾ ಅಂತಲೇ ಫಸ್ಟ್ ಹೇಳ್ತೇವೆ ನಾವು.
ಈಗ ನೀವು ಉದ್ಯಮವನ್ನು ಆರಂಭಿಸಿದ್ರಿ, ಟೈಲರಿಂಗ್ ಬಿಸ್ನೆಸ್ ಅನ್ನ ಆರಂಭ ಮಾಡಿದ್ರಿ.
ಹೌದು ಹೌದು.
ಸೊ ಅದಕ್ಕೆ ಬಂಡವಾಳ ಎಲ್ಲ ಹೇಗೆ ಜೋಡಿಸ್ಕೊಂಡ್ರಿ?
ಈಗ ನಮಗೆ ಅದರ ಬಂಡವಾಳ ಅಂತ ಹೇಳಿದಾಗ ಹಲವಾರು ಸ್ನೇಹಿತರುಗಳು ನಮಗೆ ಹೆಲ್ಪ್ ಮಾಡಿದ್ದಾರೆ. ಈಗ ಸುಮಾರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋಂಥವ್ರು ಕೆಲ ಕೆಲವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಈಗ ನಮ್ಮ ನಾನು ಒಬ್ಬರಿಂದ ಅಲ್ಲ, ತುಂಬ ಸುಮಾರು ನಾವು ಹಳೆ ಸ್ನೇಹಿತರುಗಳಿರ್ಬೋದು ಕೈ ಹಿಡಿದಿದ್ದಾರೆ. ಆಮೇಲೆ ಬ್ಯಾಂಕ್ಗಳು ನಮಗೆ ಸಾಲ ರೂಪವಾಗಿ ಕೊಟ್ಟಿದೆ. ನಮ್ಮ ತಂದೆ ತಾಯಿಗಳ ಆಶೀರ್ವಾದ, ನಮ್ಮ ಊರಿಂದಲೂ ಸ್ವಲ್ಪ ಅಮೌಂಟ್ಗಳು ಕೊಟ್ಟಿದ್ದಾರೆ. ಈಗ ನಾವು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದಾಗ ಬರೀ ಎಂಟು ಸಾವಿರದಿಂದ ನಾನು ಈ ಒಂದು ಉದ್ಯಮ ಸ್ಟಾರ್ಟ್ ಮಾಡಿದ್ದು. ಈಗ ಹಾಗೆ ಹಲವಾರು ಒಂದು ಜನಗಳದು, ಮತ್ತು ನಮ್ಮಲ್ಲಿ ಕೆಲಸ ಮಾಡ್ತಾ ಇರುವಂಥ ಕಾರ್ಮಿಕರಿರ್ಬೋದು, ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಇಲ್ಲಿ ಬೆಂಗಳೂರಿಗೆ ಬಂದಾಗ ಈಗ ನಮ್ಮ ಮನೆಯವರು ಇರ್ಬೋದು, ಮನೆಯವರು ಸಮೇತ ಅವರೆಲ್ಲ ಅವಾಗ ಎಲ್ಲೋ ಕೆಲಸ ಮಾಡಿಕೊಂಡು ಕೆಲಸ ಮಾಡಿ ನಮಗೆ ಪ್ರೋತ್ಸಾಹ, ಎಷ್ಟು ರಾತ್ರಿ ಹನ್ನೆರಡು ಗಂಟೆಗೆ ಹೋದ್ರೂ ಊಟ ಹಾಕಿ ಆ ರೀತಿ ಎಲ್ಲ ಪ್ರೋತ್ಸಾಹ ಮಾಡಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಉದ್ಯಮಿಗಳು ಬಿಡೋಕ್ಕೆ ಈಗ ನಮ್ಮಲ್ಲಿ ಸುಧಾಗೌಡ ಅಂತ ಈಗ ಸುಮಾರು ಒಂದು ಹದಿನೇಳು ವರ್ಷದಿಂದ ನಮ್ಮ ಜೊತೆಗೆ ಕೆಲಸಗಳು ಮಾಡಿಕೊಂಡು ಅವರು ಸಮೇತ ನಮಗೆ ಕಂಪ್ನಿಯೆಲ್ಲ ಕಟ್ಟೋದಕ್ಕೂ ಹಲವಾರು ರೀತಿಯ ಒಂದು ಕೊಡುಗೆಗಳನ್ನ ಮಾಡಿದ್ದಾರೆ.
ಹೆಲ್ಪ್ ಮಾಡಿದ್ದಾರೆ,
ಆ ರೀತಿಯ ಹೇಳ್ತಾ ಹೋದರೆ ತುಂಬ ಜನಗಳ ಒಂದು ಸಹಕಾರ ನಮ್ಗೆ ಸಿಕ್ಕಿದೆ.
ಸಹಕಾರ ನಿಮಗೆ ಸಿಕ್ಕಿದೆ.
ಅದು ನನ್ನ ತಂದೆ ತಾಯಿ ಆಶೀರ್ವಾದ ಅಂತ ನಾನು ಭಾವಿಸ್ತಾ, ನಾವು ಕೂಡ ಆ ಸಹಕಾರದಿಂದ ನಾವು ಹೇಗೆ ಒಂದು ಉದ್ಯಮ ಕಟ್ಟಿದ್ದೇವೆ, ಅದೇ ಜೊತೆಗೆ ನಾವು ಸಹ ಒಂದು ನಾಲ್ಕು ಜನರಿಗೆ ಒಳ್ಳೇದು ಮಾಡಬೇಕು ಅನ್ನೋದಕ್ಕೆ ಈ ಒಂದು ಸಂಘಟನೆನ ಒಟ್ಟಾಕಿ ಮಾಡ್ತಾಯಿದ್ದೇವೆ ಸರ್.
ತಾವು ಆವಾಗಲೇ ಶುರು ಮಾಡಿದ್ರಿ, ಶಾಲ್ ಬಗ್ಗೆನೇ ಆರಂಭ ಮಾಡಿದ್ರಿ. kannada ಇದು ಕಲರೇ ಗೊತ್ತಿರಲಿಲ್ಲ ನನಗೆ, ಅರಿಶಿನ ಕುಂಕುಮದ ಕಲರು, kannada ಬಾವುಟ ಅನ್ನೋದು ಗೊತ್ತಿರಲಿಲ್ಲ.
ಹೌದು ಹೌದು ಹಾಂ
ನಂತರ ನಾವು ಈಗ ಶಾಲ್ ಹಾಕೋಬೇಕಾಯ್ತು ಅನ್ನುವಂಥ ಮಾತಂತ ಹೇಳಿದ್ರಿ. ಈ ಕರ್ನಾಟಕ ರಕ್ಷಣಾ ವೇದಿಕೆಗಳ ಬ್ರಾಂಚ್ಗಳು ಸಾಕಷ್ಟಿದ್ದಾವೆ ಬೆಂಗಳೂರಲ್ಲಿ.
ಹ್ಞೂ ಹೌದು
ಕರ್ನಾಟಕ rakshana vedike ಇಂಥವ್ರ ಬಣ ಇಂಥವ್ರ ಬಣ ಹಿಂಗೆಲ್ಲ ಇದ್ದಾವೆ.
ಹ್ಞೂ.
ಆದರೆ ನಿಮ್ಮದು ಡಿಫ್ರೆಂಟ್ ಆಗಿದೆ, ಕರ್ನಾಟಕ rakshana vedike gajasene ಅಂತ ಮಾಡಿದ್ರಿ. ಇದರ ಹಿನ್ನೆಲೆ ಏನು?
ಈಗ ನಮ್ಮದು ಈಗ ಕರ್ನಾಟಕ rakshana vedike ಒಂದು ಹೆಸರಿನ ಮೇಲೆ ರಾಘವೇಂದ್ರ ಬಣ ಅಂದರೆ ಅದು ನನ್ನ ಹೆಸರಲ್ಲಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್
karave gajasene ಅಂತದನ್ನು ನಾನು ನಾನಿರಲಿ ನಾನು ಸಾಯಲಿ ಅಥವಾ ನನಗೆ ಇನ್ನು ಯಾರೋ ಎಷ್ಟೋ ಜನ ಅದು ಹಾಗೆ ಶಾಶ್ವತವಾಗಿರಲಿ.
ಹ್ಮ್
ಕರ್ನ ಹಾಗೆ ನಾವೇನು ಅಂದರೆ ನಾವು ಹುಟ್ಟಿದಾಗ ನಮಗೊಂದು ಹೆಸರಿಡ್ತಾರೆ, ಏನಕ್ಕೆ ಆ ಹೆಸರಲ್ಲಿ ಕರೆಯೋದಕ್ಕೆ? ನಾವು ಕೂಡ ಇದನ್ನು ಏನೋ ಒಂದು ಒಂದು ಹೆಸರನ್ನ ರಿಜಿಸ್ಟರ್ ಮಾಡಿಸ್ತೇವೆ. ಏನು ಅಂದರೆ ಒಂದು ಏನೋ ಒಂದು ಕೆಲಸ ಮಾಡೋದಕ್ಕೆ ಒಂದು ಹೆಸರು ಬೇಕಲ್ಲ ಅಂತ. ಹಾಗಾಗಿ ನಾವು karave gajasene ನಮಗೆ ಗೊತ್ತಿಲ್ಲ, ಕರ್ನಾಟಕ rakshana vedike ಅನ್ನೋದು ನಮ್ಗೆ ಹೋದ್ವಿ, ರಿಜಿಸ್ಟ್ರ್ ಆಯಿತು, ರಿಜಿಸ್ಟ್ರ್ ಮಾಡಿಕೊಟ್ರು, ವಿತ್ ಬೈಲಾ ತೊಗೊಂಡ್ವಿ, ಎಲ್ಲ ಆಯಿತು ನಮ್ಮದು.
ಆ ರೀತಿ kannada ಕಲ್ಲರು ಅಂದರೆ ನಮಗೇನಾಗುತ್ತೆ, ಒಂದು ಕಹಿ ಘಟನೆ ಆಗುತ್ತೆ. ಯಾರೋ ಬರ್ತಾರೆ, ನಮ್ಮ ಕಂಪ್ನಿಗಳಿಗೆ ಬರ್ತಾರೆ, ಧುಮುಕಿ ಹಾಕ್ತಾರೆ, ಸಡನ್ನಾಗಿ ಐವತ್ತು ಲಕ್ಷ ಕೊಡಿ ನೀವೇನೋ ಮಾಡಿಬಿಟ್ಟಿದ್ರ ಅಂತಾರೆ.
ಹ್ಮ್
ಹಾಗೆಲ್ಲ ಆದಾಗ ಏನಾಗುತ್ತೆ, ಏನಪ್ಪ ಇದು ಅಂತ ಹೇಳ್ಬಿಟ್ಟು ನನ್ನ ಕಹಿ ಘಟನೆಯಲ್ಲಿ ನಾನು ಹೇಳ್ಬೇಕೋ ಬೇಡ ಗೊತ್ತು, ನಾನೇ ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿನ ಎರಡು ಸಾವಿರದ ಹದಿಮೂರರಲ್ಲಿ ಸೆಟ್ಲ್ಮೆಂಟ್ ಥರ ಕೊಡ್ತಾನೆ. ನಾವೇನು ತಪ್ಪೇ ಮಾಡಿಲ್ಲ.
ಹ್ಮ್
ಈಗ ನಮ್ಮ ಪಿ ಎಮ್ ಮೇಲೆ ಅಲಿಗೇಷನ್ ಮಾಡ್ತಾರೆ.
ಹ್ಮ್
ಅವಾಗ ಏನಾಗುತ್ತೆ, ನಾವು ಕೊಟ್ಟಿಲ್ಲ ಅಂದರೆ ಫ್ಯಾಕ್ಟ್ರಿ ಬಿಟ್ಟು ಹೋದ ಅಂದರೆ ಅವನು ಮುನ್ನೂರು ನಾನ್ನೂರು ಜನ ಟೈಲರ್ ಕರ್ಕೊಂಡು ಹೋಗ್ತಾನೆ, ಶಿಪ್ಮೆಂಟ್ಗಳಿರ್ತವೆ, ಕೆಲಸ ಮಾಡ್ಬೇಕು, ಏನಪ್ಪ ಮಾಡೋದು?
ಹ್ಮ್
ಕೆಲವು ಪೊಲೀಸ್ ಅಧಿಕಾರಿಗಳು ಆ ಟೈಮಲ್ಲಿ ಕಹಿ ಘಟನೆಗಳು ಮಾಡ್ತಾರೆ, ನಮ್ಮ ಮೇಲೆ ದೌರ್ಜನ್ಯಗಳಿರ್ತಾರೆ, ನಮ್ಮ ಹತ್ರ ಸಹಾಯ ತಗೊಂಡಿರೋರು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಆದಾಗ ಏನು ಮಾಡಬೇಕು, ನಮಗೆ ನಾವು ಬದುಕಬೇಕು ಅಂತ ಬಂದಿರೋದು, ನಮ್ಗೆ ಸಹಾಯಕ್ಕೂ ಇಷ್ಟ ಇಲ್ಲ, ಈ ಬೆಂಗಳೂರು ಬಿಟ್ಟು ಓಡೋಗೋಕ್ಕೂ ಇಷ್ಟ ಇಲ್ಲ, ಏನೇ ಆಗಲಿ ಬದುಕಲೇಬೇಕು ಅನ್ನೋ ಒಂದು ಧೈರ್ಯ ಮಾಡ್ತೇವೆ.
ಹ್ಮ್
ಆವಾಗ ಒಂದು ಸಂಘಟನೆಗೆ ಹೋಗ್ತೇವೆ ನಾವು. ಸಂಘಟನೆಗೆ ಹೋಗಿ ಕೊಟ್ಟಿದಾಗ ಅಲ್ಲೂ ಸ್ವಲ್ಪ ಹಾಗೆ ಹೀಗೆ ತುಂಬ ಒಳ್ಳೆಯವರಾಗಿರ್ತಾರೆ ಅವರು. ಆದ್ರೂ ಸ್ವಲ್ಪ ಕಾರ್ಯಕ್ರಮ ಮಾಡಬೇಕು, ಕಲೆಕ್ಷನ್ ಮಾಡಿ ಅಂದಾಗ ನಾವು ಬಂದಿದ್ದಿಲ್ಲಿ ಕೆಲಸ ಕೊಡೋದಕ್ಕೋಸ್ಕರ, ನಾವು ಬಂದಿದ್ದು ಕೆಲಸ ಮಾಡೋಕ್ಕೋಸ್ಕರ, ನಾವ್ಯಾಕೆ ಭಿಕ್ಷುಕರಾಗಬೇಕು ಅನ್ನೋದಕ್ಕೋಸ್ಕರ ನಾವೇ ಒಂದು karave gajasene ಅನ್ನೋದನ್ನ ಹುಟ್ಟಾಕ್ತೇವೆ.
ಅಂದ್ರೆ ನಿಮ್ಮ ಒಂದು ಸಂಘಟನೆ ಹುಟ್ಟಿನ ಹಿಂದೆನೂ ಒಂದು ಕಾರಣ, ಬಲವಾದ ಕಾರಣ ಇದೆ.
ಹೀಗಾಗಿ
ಅಂದ್ರೆ ನಿಮಗೆ ಏನು ಶೋಷಣೆ ಆಗ್ತಿತ್ತು, ಅನ್ಯಾಯ ಆಗ್ತಿತ್ತು, ಅದನ್ನ ಎದುರಿಸೋದಕ್ಕೆ ನಮ್ಮ ಹತ್ರ ಒಂದು ಸಂಘಟನೆ ಇರಬೇಕು ಅಂತ ಅಸ್ತ್ರವನ್ನಾಗಿ ಮಾಡ್ಕೊಂಡಿದ್ದೀರಿ.
ಖಂಡಿತ ಬಾಗ್ಲು ಹೌದು, ಖಂಡಿತ. ಈಗ ನೋಡಿ, ಒಂದಲ್ಲಿ ಹೇಳಿದ್ರೆ ನಾನು ಹೇಳ್ತೇನೆ ಅದನ್ನು, ನಾನು ನನಗೋಸ್ಕರ ನಾನು ಸೇಫ್ಟಿ ಮಾಡ್ಕೊಳಕ್ಕೆ ಒಂದು ಅಸ್ತ್ರವಾಗಿ ಮಾಡ್ಕೊಳ್ಳೋಕ್ಕೂ ಸಂಘಟನೆ ಕಟ್ಟಿದ್ದು ನಿಜ.
ಹ್ಮ್
ಆದರೆ ಯಾಕಾಗಿ ಅಂದರೆ ಒಬ್ಬ ಮಲೆನಾಡಿಂದ ಬಂದಿರೋ ಹುಡುಗ, ಒಬ್ಬ ಕುಗ್ರಾಮದಿಂದ ಬಂದಿರೋ ಹುಡುಗ, ಇಲ್ಲಿ ನೋಡಿ ಎಷ್ಟೋ ಜನರಿಗೆ ನಂತರ ಅನುಭವ ಆಗಿರ್ಬೋದು. ಆದರೆ ಅವರ ಭಯ ಬಿದ್ದುಬಿಟ್ಟು ಇವ್ರ ಹತ್ರ ಯಾಕೆ ನಾವು ವಾದ ಮಾಡಬೇಕು, ಇವ್ರ ಹತ್ರ ಯಾಕೆ ನಾನು ಹೇಗೆ ನಾನು ಅವ್ರನ್ನ ಫೇಸ್ ಮಾಡೋದು ಅಂತೇಳಿ ಓಡೋಗಿರ್ಬೋದು. ಆದರೆ ಇನ್ನು ಮುಂದೆಲ್ಲ ಆ ಥರ ಮಾಡಬೇಡಿ ಅನ್ನೋದಕ್ಕೆ, ಅದಕ್ಕೋಸ್ಕರ ನಾನೊಂದು ಉದಾಹರಣೆ ಆಗಲಿ ಅಂತಂದೇ ಸಂಘಟನೆ ಹುಟ್ಟಾಕ್ತೇನೆ ನಾನು.
ಹ್ಮ್ ಹ್ಮ್.